ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ಇವತ್ತು ಯೂಟ್ಯೂಬಲ್ಲಿ ಸ್ವಲ್ಪ ಟೆಕ್ನಿಕಲ್ ಗ್ಲಿಚಸ್ ಇದೆ, ಸಮಸ್ಯೆ ಆಗಿದೆ. ಈಗಾಗಲೇ ಅಪ್ಲೋಡ್ ಮಾಡಿರುವಂಥ ವಿಡಿಯೋಗಳು ಕೂಡ ಚಾನಲಲ್ಲಿ ಕಂಡು ಬರ್ತಾ ಇಲ್ಲ. ಗೊತ್ತಿಲ್ಲ ಈ ವಿಡಿಯೋ ಅಪ್ಲೋಡ್ ಆಗಿ ಚಾನಲಲ್ಲಿ ಅಪಿಯರ್ ಆಗಲಿಕ್ಕೆ ಎಷ್ಟು ಸಮಯ ತಗೊಳುತ್ತೆ ಅಂತ. ಈಗಾಗಲೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಕಮ್ಯುನಿಟಿ ಟ್ಯಾಬ್ಗೆ ಹೋಗಿ ನೋಡಿದ್ರೆ ಇಲ್ಲಿ ಲಿಂಕನ್ನು ಕೂಡ ಕೊಟ್ಟಿದ್ದೀನಿ, ಈ ವಿಡಿಯೋನ ನೋಡಿ. ಯಾಕೆಂತಂದರೆ ಚಾನಲಲ್ಲಿ ಈ ವಿಡಿಯೋ ಕಾಣ್ತಾ ಇಲ್ಲ. ಇನ್ ಕೇಸ್ ನೀವು ಇಲ್ಲಿ ವಿಡಿಯೋಸ್ಗೆ ಬಂದರೆ ನೋಡ್ಬೋದು, ಇಲ್ಲಿ ಆ ವಿಡಿಯೋ ಇಲ್ಲ ಇವಾಗ ಅಪ್ಲೋಡ್ ಮಾಡಿರುವಂಥದ್ದು. ಯೂಟ್ಯೂಬಿಂದನೇ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆ ಆಗಿದೆ, ಆ ಕಾರಣಕ್ಕಾಗಿ ಅಪಿಯರ್ ಆಗ್ತಾ ಇಲ್ಲ. ಈ ವಿಡಿಯೋನ ಅಷ್ಟೇ ಪಬ್ಲಿಷ್ ಮಾಡಿದ್ಮೇಲೆ ಸಾಧ್ಯವಾದರೆ ಲಿಂಕನ್ನು ನಾನು ಕಮ್ಯುನಿಟಿ ಟ್ಯಾಬಲ್ಲಿ ಹಾಕ್ತೀನಿ, ವಿಡಿಯೋನ ನೋಡ್ಬೋದು. ಸಾಧ್ಯವಾದರೆ ಅಂತ ಯಾಕೆ ಹೇಳಿದೆ ಅಂತಂದ್ರೆ ನನಗೆ ವಿಡಿಯೋ ಲಿಂಕ್ ಕಾಪಿ ಮಾಡ್ಕೊಳ್ಳೋಕ್ಕೂ ಕೂಡ ಅಪಿಯರ್ ಆಗ್ತಾ ಇಲ್ಲ, ಹಾಗಾಗಿ ಸಮಯ ತಗೊಳ್ಬೋದು. ನೋಡೋಣ ಎಷ್ಟರ ಮಟ್ಟಿಗೆ ಬೇಗ ಈ ಸಮಸ್ಯೆಯನ್ನ ಯೂಟ್ಯೂಬ್ ಟೀಮ್ ಸಾಲ್ವ್ ಮಾಡುತ್ತೆ ಅಂತ. ಗೆಳೆಯರೆ, ಈ ವಿಡಿಯೋದಲ್ಲಿ ನಮ್ಮ ನಿಮ್ಮೆಲ್ಲರ ಫೇವರೇಟ್ ಸ್ಟಾಕ್ ಆಗಿರುವಂತಹ I R E D A ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ತುಂಬಾ ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಬರ್ತಾ ಇದ್ವು. ಜೊತೆಗೆ ಇವತ್ತು ಸ್ಟಾಕ್ ಬಗ್ಗೆ ಒಂದು ನ್ಯೂಸ್ ಕೂಡ ಬಂದಿದೆ. ಆ ನ್ಯೂಸ್ ಹಾಗೆ ಸ್ಟಾಕ್ ಅಲ್ಲಿ ಏನ್ ಮಾಡ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಈ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲರೆ ಇವತ್ತಿನ I R E D ಎದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇವತ್ತು ಎರಡೂವರೆ ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಓಪನಿಂಗ್ ಡೌನ್ ಅಲ್ಲೇ ಆಯ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, ಮತ್ತೆ ಡೌನ್ ಆಯ್ತು, ಮತ್ತೆ ಅಪ್ಪರ್ ಸರ್ಕ್ಯೂಟ್ ಹೋಯ್ತು, ಕೊನೆಯಲ್ಲಿ ಸ್ವಲ್ಪ ಡೌನ್ ಕೂಡ ಆಯ್ತು. ಓವರ್ ಆಲ್ ಎರಡೂವರೆ ಪರ್ಸೆಂಟ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆದ್ರೆ ನಾವು ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಟೆನ್ ಪರ್ಸೆಂಟ್ ಡೌನ್ ಇದೆ ನೋಡಬಹುದು. ನಿನ್ನೆ ಹಾಗೂ ಮೊನ್ನೆ ಎರಡು ದಿನ ಲೋಯರ್ ಸರ್ಕ್ಯೂಟ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. In case one month performance ಅನ್ನು ನೋಡಿದ್ರೆ ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಡೌನ್ ಫಾಲ್ ತೋರಿಸ್ತಾ ಇದೆ. ಹಾಗೆ ಸಿಕ್ಸ್ ಮಂತ್ಸ್ ಅಂದ್ರೆ ಸಿಕ್ಸ್ ಮಂತ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. ನವೆಂಬರ್ ಟ್ವೆಂಟಿ ನೈನ್ತ್ ಇಂದ ಇಲ್ಲಿವರೆಗೂ one fifty eight percent positive ಇದೆ. ಆದರೆ ಹೈಯಿಂದ ನೋಡಬಹುದು, ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಇಪ್ಪತ್ತೈದು ಇಪ್ಪತ್ತಾರು ಪರ್ಸೆಂಟ್ ಡೌನ್ ಕೂಡ ಆಗಿದೆ. ಸೊ ಈ ರೀತಿಯ ಡೌನ್ ಆದಾಗ ಯೂಶಲಿ ಪ್ರಶ್ನೆಗಳು ಜಾಸ್ತಿ ಬರುತ್ತೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ I R E D ಬಗ್ಗೆ ಮೇ ಬಿ ಐದಾರು ವಿಡಿಯೋಗಳು ಸಿಗುತ್ತೆ ಅನ್ಸುತ್ತೆ, ಸಪರೇಟ್ ವಿಡಿಯೋ ಮಾಡಿರೋ ಅಂತವೆ. ಹಾಗೆ ನ್ಯೂಸ್ ಅಲ್ಲಿ ಕವರ್ ಮಾಡುವಾಗಲೂ ಕೂಡ ಸಾಕಷ್ಟು ಸಲ ಕವರ್ ಮಾಡಿ ಹೇಳಿದ್ದೀನಿ. ಕಂಪನಿ ಬಿಸ್ನೆಸ್ ವೈಸ್ ಚೆನ್ನಾಗಿರುವಂತದ್ದೇ, ಅದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆದ್ರೆ ಲಿಸ್ಟ್ ಆದ ನಂತರ ರಾಕೆಟ್ ತರ ಮೇಲೆ ಹೋಯ್ತು ಸ್ಟಾಕ್, ಈಗ ಪ್ರಾಫಿಟ್ ಬುಕಿಂಗ್ ಕಂಡು ಬರ್ತಾ ಇದೆ. ಹಾಗಾಗಿ ನೀವು in case long term vision ಇಟ್ಕೊಂಡು ಇನ್ವೆಸ್ಟ್ ಮಾಡಿದ್ರೆ ಆರಾಮಾಗಿ ಹೋಲ್ಡ್ ಮಾಡ್ಬೋದು ಅಂತ. ಬಟ್ ಅಗೇನ್ ಅಂಡ್ ಅಗೇನ್ ಪ್ರಶ್ನೆಗಳು ಬರ್ತಾನೆ ಇರುತ್ತೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ನ್ಯೂಸ್ ಬಂದಿರುವಂತದ್ದೇನು ಅದನ್ನ ನೋಡ್ಕೊಂಡು ಮುಂದುವರಿಯೋಣ. ಗೆಳೆಯರಿ ನೋಡಬಹುದು, I R E D A block deal, five crore shares worth seven sixty seven crore change hands, stock up five percent. Block deal ಮೂಲಕ ಐದು ಕೋಟಿ ಷೇರುಗಳ ವಹಿವಾಟಾಗಿದೆ. ವರ್ತ್ ಏಳ್ನೂರ ಅರವತ್ತೇಳು ಕೋಟಿ ಮೌಲ್ಯದ ಷೇರುಗಳು ಹ್ಯಾಂಡ್ಸ್ ಬದಲಾಗಿದೆ. ಯಾರು ಬೈಯರ್ಸ್ ಯಾರು ಸೆಲ್ಲರ್ಸ್ ಅಂತ ಇಲ್ಲಿವರೆಗೂ ಮಾಹಿತಿ ಬಂದಿಲ್ಲ. ಸೊ ಯಾರೋ ಒಬ್ರು ಸೆಲ್ ಮಾಡಿರ್ತಾರೆ, ಇನ್ನೊಬ್ರು ಬೈ ಮಾಡಿರ್ತಾರೆ. ನಾವು ನೋಡ್ಬೋದು one point eight five percent ಅಥವಾ ಐದು ಕೋಟಿ ಷೇರುಗಳು ಎಕ್ಸ್ಚೇಂಜ್ ಆಗಿದೆ. ಹಾಗೆ ಬೈಯರ್ಸ್ ಅಂಡ್ ಸೆಲ್ಲರ್ಸ್ ಬಗ್ಗೆ ನೋಡ್ಬೋದು. ಇನ್ನು ಅಫಿಷಿಯಲಿ ಅವೈಲಬಲ್ ಇಲ್ಲ.
ಸೈಟ್ ಅಲ್ಲಿ. ಸೊ ಇಲ್ಲಿ ಒಂದು ವಿಚಾರನ ನೋಡ್ಬೋದು, ಒಬ್ಬರು ಸೆಲ್ ಮಾಡಿದ್ದಾರೆ, ಇನ್ನೊಬ್ರು ಬೈ ಮಾಡಿದ್ದಾರೆ. ಸೊ ಸೆಲ್ ಮಾಡಿರೋರು ಅವರ ಟಾರ್ಗೆಟ್ ಅಚೀವ್ ಮಾಡಿದೆ ಅಥವಾ ಅಚೀವ್ ಆಗಿದೆ, ನನಗೆ ಬಂದಿರೋ ಲಾಭ ಸಾಕು ಅಂತ ಎಕ್ಸಿಟ್ ಆಗಿದ್ದಾರೆ. ಇನ್ನೊಬ್ಬರು ಬೈ ಮಾಡಿರೋರು ಈ ಕಂಪನಿಯಲ್ಲಿ ಇನ್ನೂ ಆಪರ್ಚುನಿಟಿ ಇದೆ ಅಂತಾನೆ ಬೈ ಮಾಡಿರ್ತಾರೆ. ಯಾಕಂದ್ರೆ ಕೆಳಗಡೆ ಹೋಗುತ್ತೆ ಅಂತ ಯಾರು ಬೈ ಮಾಡೋದಿಲ್ಲ. ಸೊ ಐದು ಕೋಟಿ ಷೇರುಗಳನ್ನ ಬೈ ಮಾಡಿದ್ದಾರೆ ಅಂದ್ರೆ ಅದು ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡಿದಾರೋ, ಇಂಡಿವಿಜುವಲ್ ಇನ್ವೆಸ್ಟರ್ಸ್ ಬೈ ಮಾಡಿದಾರೋ, ಯಾರು ಮಾಡಿದಾರೋ ಗೊತ್ತಿಲ್ಲ. ಬಟ್ ಯೂಶುವಲಿ ಇಷ್ಟು ದೊಡ್ಡ ಮಟ್ಟದ ಬೈಯಿಂಗ್ ಅನ್ನ ಇನ್ಸ್ಟಿಟ್ಯೂಷನ್ಸ್ ಮಾಡಿರ್ತಾರೆ. ಅದು ಯಾರಾದ್ರೂ ಮಾಡಿರ್ಲಿ. ಬಟ್ ಯಾಕೆ ಮಾಡಿದ್ದಾರೆ? ಕಂಪನಿಯಲ್ಲಿ ಫ್ಯೂಚರ್ ಇದೆ ಅಂತ ತಾನೆ. ಯಾಕಂದ್ರೆ ಏಳ್ನೂರ ಅರವತ್ತೇಳು ಕೋಟಿ ಇನ್ವೆಸ್ಟ್ ಮಾಡ್ತಾರೆ ಅಂತಂದ್ರೆ ಕಂಪನಿಯ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತಾನೆ ಇನ್ವೆಸ್ಟ್ ಮಾಡಬೇಕು, ಯಾರು ಕಳ್ಕೊಳ್ಳೋದಕ್ಕೆ ಇನ್ವೆಸ್ಟ್ ಮಾಡೋದಿಲ್ಲ. ಸೊ ಹಾಗಾಗಿ ನಿಮ್ಮ ವಿಷನ್ ಲಾಂಗ್ ಟರ್ಮ್ ಆಗಿದ್ರೆ ಖಂಡಿತ ಈ ಸ್ಟಾಕ್ ಅನ್ನ ಆರಾಮಾಗಿ ಹೋಲ್ಡ್ ಮಾಡ್ಬೋದು. ಹಾಗೆ ನಿಮ್ಮ ವಿಷನ್ ಶಾರ್ಟ್ ಟರ್ಮ್ ಆಗಿದ್ರೆ ಖಂಡಿತ ನೀವು ಎಲ್ಲಿ ಬೇಕಾದ್ರೂ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡಿ ಎಕ್ಸಿಟ್ ಕೂಡ ಆಗ್ಬೋದಾಗಿತ್ತು. ಹಾಗೆ ಹೈಯಲ್ಲೂ ಕೂಡ ಆಗ್ಬೋದಾಗಿತ್ತು, ಟೂ ಹಂಡ್ರೆಡ್ ಪ್ಲಸ್ ಅಲ್ಲಿ ಇದ್ದಾಗ ಬೇಕಾದ್ರೂ, ಅಥವಾ ಈಗ ಕೂಡ ಆಗ್ಬೋದು. ಹಾಗೆ ಇನ್ ಕೇಸ್ ಯಾರಾದ್ರೂ ಟೂ ಹಂಡ್ರೆಡ್ ಅಲ್ಲಿ, ಒನ್ ನೈನ್ಟೀನಲ್ಲಿ, ಒನ್ ಏಯ್ಟಿನಲ್ಲಿ ಬೈ ಮಾಡಿರೋರು ಆರಾಮಾಗಿ ಖಂಡಿತ ಹೋಲ್ಡ್ ಮಾಡ್ಬೋದು. ಇವತ್ತಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ. ಆದ್ರೆ ಎಲ್ಲಿಂದ ಕಮ್ ಬ್ಯಾಕ್ ಮಾಡುತ್ತೆ ಗೊತ್ತಿಲ್ಲ. ಜೊತೆಗೆ ಎಷ್ಟು ದಿನ ಆಗುತ್ತೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಪಾಸಿಟಿವ್ ನೆಗೆಟಿವ್ ಇಂದ ಪಾಸಿಟಿವ್ ಆಗ್ಲಿಕ್ಕೆ ಅನ್ನೋದು ಕೂಡ ಗೊತ್ತಿಲ್ಲ, ಯಾರು ಹೇಳಲಿಕ್ಕೆ ಆಗೋದಿಲ್ಲ ಅದನ್ನ. ಬಟ್ ಕಂಪನಿಯ ಬಿಸ್ನೆಸ್ ಅನ್ನ ನೋಡಿದ್ರೆ ಫ್ಯೂಚರ್ ಚೆನ್ನಾಗಿರುವಂತ ಕಂಪನಿ ಅಥವಾ ಬಿಸ್ನೆಸ್, ಜೊತೆಗೆ ಒಂದು ಸರ್ಕಾರಿ ಕಂಪನಿ, ಒಂದಷ್ಟು ರಿಸ್ಕ್ ಇರುತ್ತೆ, ಜೊತೆಗೆ ರಿವಾರ್ಡ್ ಕೂಡ ಇರುತ್ತೆ ಸರ್ಕಾರಿ ಕಂಪನಿಗಳಲ್ಲಿ. ಸೊ ಎರಡು ಕೂಡ ಇರುತ್ತೆ. ರಿಸ್ಕ್ ಏನಂದ್ರೆ ಸರ್ಕಾರ ಯಾವಾಗ ಬೇಕಾದ್ರೂ ತನ್ನ ಮೂಡನ್ನ ಬದಲಾಯಿಸಿ ಏನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬೋದು, ಅದು ರಿಸ್ಕ್ ಪಾಯಿಂಟ್. ರಿವಾರ್ಡ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಕಂಪನಿ ಮುಳುಗೋಗೋ ಅಂತ ಚಾನ್ಸಸ್ ಇರಲ್ಲ, ಯಾಕಂದ್ರೆ ಸರ್ಕಾರಿ ಕಂಪನಿ ಆಗಿರೋದ್ರಿಂದ. ಸೊ ಎರಡು ಇರುತ್ತೆ. ಇದರಲ್ಲಿ ನಿಮ್ಗೆ ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸಬೇಕು ಅಂತಂದ್ರೆ ಬೇಕಾಗಿರೋದು ಪೇಷನ್ಸ್. ಸೊ ಆ ಪೇಷನ್ಸ್ ಇದೆಯಾ? ಮುಂದಿನ ಐದು ವರ್ಷಗಳಲ್ಲೂ ಕೂಡ ಈ ಸ್ಟಾಕ್ ನೂರೈವತ್ತೈದು ರೂಪಾಯಲ್ಲೇ ಇರುತ್ತೆ ಅನ್ಸುತ್ತಾ? ಹಾಗೇನಾದ್ರೂ ಅನ್ಸಿದ್ರೆ ಖಂಡಿತ ಇಗ್ನೋರ್ ಮಾಡ್ಬೋದು. ಇಲ್ಲ ಈ ಸ್ಟಾಕ್ ನೂರೈವತ್ತೈದಲ್ಲ ಐನೂರು ಆರ್ನೂರು ಸಾವಿರಕ್ಕೂ ಹೋಗ್ಬೋದು ಅಂತ ಅನ್ಸಿದ್ರೆ ಇನ್ವೆಸ್ಟ್ ಮಾಡುವಂತ ಡಿಸಿಷನ್ ತಗೊಳ್ಬೋದು. ಜೊತೆಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇದು ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ರಿನ್ಯೂವಬಲ್ ಎನರ್ಜಿ ಎಷ್ಟು ಮಟ್ಟಿಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದು ನಿಮ್ಗೆಲ್ರಿಗೂ ಈಗ ಗೊತ್ತಿರುವಂತ ವಿಷಯನೇ, ಅದೇನು ಹೊಸ ವಿಷಯ ಅಲ್ಲ. ಹಾಗಾಗಿ ಫ್ಯೂಚರ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿ. ಒಂದಿನ ಫೈವ್ ಪರ್ಸೆಂಟ್ ಬಿತ್ತು ಅಂತ ಭಯ ಪಡೋದಾದ್ರೆ ಖಂಡಿತ ಅಂತವ್ರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವುದೇ ಸ್ಟಾಕ್ ಅಲ್ಲೂ ಕೂಡ ಇನ್ವೆಸ್ಟ್ ಮಾಡಬಾರ್ದು. ಯಾಕಂದ್ರೆ ಸ್ಟಾಕ್ ಮಾರ್ಕೆಟ್ ಬಿದ್ದು ಎದ್ದು ಬಿದ್ದು ಎದ್ದೇ ಮೇಲೆ ಹೋಗೋದು. ಹೇಗೆ ಒಂದು ಚಿಕ್ಕ ಮಗು ನಡೆಯೋದನ್ನ ಕಲಿಯುವಾಗ ಬೀಳೋದು ಏಳೋದು ಮಾಡುತ್ತೋ ಅದೇ ರೀತಿ ಮಾರ್ಕೆಟ್ ಅಲ್ಲಿ ಪ್ರೈಸ್ ಮೂವ್ಮೆಂಟ್ ಆಗೋದು. ಯಾವತ್ತು ಫ್ಲಾಟ್ ಲೈನ್ ಇರೋದಿಲ್ಲ. ಫ್ಲಾಟ್ ಲೈನ್ ಇತ್ತು ಅಂತಂದ್ರೆ ಅದು ಇವತ್ತಲ್ಲ ನಾಳೆ ಅದು ರಿವರ್ಸ್ ಕೂಡ ಆಗುತ್ತೆ. ಇನ್ ಕೇಸ್ ಅಪ್ಪರ್ ಸರ್ಕ್ಯೂಟ್ ಬರ್ತಾ ಇದೆ ಡೈಲಿ ಅಂತಂದ್ರೆ ಕೆಳಗಡೆ ಬರುವಾಗ್ಲೂ ಕೂಡ ಲೋಯರ್ ಸರ್ಕ್ಯೂಟ್ ಅಲ್ಲೇ ಬರುತ್ತೆ. ಇನ್ ಕೇಸ್ ಲೋಯರ್ ಸರ್ಕ್ಯೂಟ್ ಬರ್ತಾ ಇದೆ ಅಂತಂದ್ರೆ ಮೇಲ್ಗಡೆ ಹೋಗುವಾಗ್ಲೂ ಕೂಡ ಅಪ್ಪರ್ ಸರ್ಕ್ಯೂಟ್ ಅಲ್ಲೇ ಹೋಗ್ತವೆ ಸ್ಟಾಕ್ಗಳು. ಹಾಗಾಗಿ ಎರಡೂ ರೀತಿಯ ಚಾನ್ಸಸ್ ಇರುತ್ತೆ. ನಾನೀಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, may be hundred times repeat ಮಾಡಿರ್ಬೋದು ನಿಮ್ಗೆ. ಕೆಲವರಿಗೆ ಇದು ರಿಪೀಟೆಡ್ ಅಂತ ಅನ್ಸೆ ಅನ್ಸುತ್ತೆ. ಕಾರಣ ಇಷ್ಟೇ, ಒಳ್ಳೆ ಸ್ಟಾಕ್ಗಳನ್ನ ನಾವು ಹೋಲ್ಡ್ ಮಾಡೋಕೆ ಹೊರತು ಭಯಪಟ್ಟು ಎಕ್ಸಿಟ್ ಆಗಬಾರ್ದು. ಅದರಲ್ಲೂ ಲಾಸ್ ಅಲ್ಲಂತೂ ಎಕ್ಸಿಟ್ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ ಈ ಸ್ಟಾಕ್ ಅಲ್ಲಿ. ಜೊತೆಗೆ ಎಲ್ಲಿವರೆಗೂ ಬರುತ್ತೆ ಅಂತಾನೂ ಗೊತ್ತಿಲ್ಲ. ತುಂಬಾ ಜನ ಕೇಳ್ತಾರೆ, ಸರ್ ಎಲ್ಲಿವರೆಗೂ ಬರ್ಬೋದು ಅಂತ. ನನಗಂತೂ ಗೊತ್ತಿಲ್ಲ, ಬೇರೆ ಯಾರಿಗಾದ್ರೂ ಗೊತ್ತಿರ್ಬೋದೇನೋ. ಇನ್ ಕೇಸ್ ನನ್ನ ಟಾರ್ಗೆಟ್ ಇಷ್ಟೇ, ಒಂದು ಸ್ಟಾಕ್ ಇಪ್ಪತ್ತು ಪರ್ಸೆಂಟ್, ಇಪ್ಪತ್ತೈದು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಏನಾದರೂ ಬಿದ್ದಿದೆ ಅಂತಂದ್ರೆ ಅದು ಅಕ್ಯುಮುಲೇಷನ್ ಲೆವೆಲ್ ಅಂತ. ಯಾಕಂದ್ರೆ ಇದು ಇತ್ತೀಚೆಗೆ ಲಿಸ್ಟ್ ಆದಂತ company just two three months ಅಲ್ಲಿ ಒನ್ ಫಿಫ್ಟಿ ಏಟ್ ಪರ್ಸೆಂಟ್ ಹೋಗಿದೆ ಅಂತಂದ್ರೆ ಒಂದು ಮೂವತ್ತು ಪರ್ಸೆಂಟ್ ಬರ್ಬೋದು ಕೆಳಗಡೆ.
ಈಗಾಗಲೇ ಮೂವತ್ತು ಪರ್ಸೆಂಟ್ ಬಂದಿತ್ತು ಕೂಡ ಹತ್ತತ್ರ ಆಲ್ಮೋಸ್ಟ್ ನೋಡ್ಬೋದು ಇಪ್ಪತ್ತೇಳುವರೆ ಪರ್ಸೆಂಟ್. ಈಗ ಸ್ವಲ್ಪ ರಿಕವರಿನೂ ಕೂಡ ಮಾಡಿದೆ. ನಾಳೆ ಕೆಳಗಡೆನೂ ಕೂಡ ಹೋಗ್ಬೋದು, ಗೊತ್ತಿಲ್ಲ, ಅಥವಾ ಮೇಲೆ ಬೇಕಾದ್ರೂ ಹೋಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಕೆಳಗಡೆ ಹೋಯ್ತಾ ಅಕ್ಯುಮುಲೇಷನ್ ಲೆವೆಲ್, ಮೇಲೆ ಹೋಯ್ತಾ ಇರೋ ಹೋಲ್ಡಿಂಗ್ ಅನ್ನ ಹೋಲ್ಡ್ ಮಾಡಬೇಕು. ಅಷ್ಟೇ ನಾವು ಮಾಡ್ಬೇಕಾಗಿರೋದು. ಯಾಕಂದ್ರೆ ಸ್ಟಾಕ್ ಪ್ರೈಸ್ ಮೊಮೆಂಟಮ್ ಅನ್ನ ನಾವಂತೂ ಕ್ರಿಯೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಆಸ್ ಎ ರಿಟೇಲ್ ಇನ್ವೆಸ್ಟರ್ಸ್ ನಾವು ಎಷ್ಟು ಬೈ ಮಾಡ್ತೀವಿ? ಹಂಡ್ರೆಡ್ ಕ್ವಾಂಟಿಟಿ ಬೈ ಮಾಡ್ತೀವ, ತೌಸಂಡ್ ಮಾಡ್ತೀವ, ಟೂ ತೌಸಂಡ್ ಮಾಡ್ತೀವ, ನಾವು ಅಷ್ಟೇ ಮಾಡ್ಲಿಕ್ಕೆ ಆಗೋದು. ಸೊ ಏನಂದ್ರು ಇಲ್ಲಿ ಮೊಮೆಂಟಮ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗೋದು ಕ್ರೋರ್ಸ್ ಅಲ್ಲಿ ಸ್ಟಾಕ್ ಗಳನ್ನ ಬೈ ಮಾಡೋರ್ಗೆ. ಇವತ್ತೇನು ಐದು ಕೋಟಿ ಷೇರುಗಳನ್ನ ಬೈ ಮಾಡಿದ್ರಲ್ಲ, ಆ ರೀತಿ ಬೈ ಮಾಡಿದಾಗ ಸ್ಟಾಕ್ ಗಳಲ್ಲಿ ಒಳ್ಳೆ ಮೊಮೆಂಟಮ್ ಬರೋದು. ಸೊ ಅದನ್ನ ರಿಟೇಲ್ ಇನ್ವೆಸ್ಟರ್ಸ್ ಮಾಡ್ಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಟಾರ್ಗೆಟ್ಗಳೇನಿದೆ, ಒಂದು ಒಳ್ಳೆ ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಬಿದ್ದಿದೆ ಅಂತಂದ್ರೆ ಅಲ್ಲಿ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಅಗೇನ್ ನಾನು ಸೇಮ್ ಸ್ಟ್ರಾಟಜಿ, ನಮ್ಮ ಹತ್ರ ಇರೋದ್ರಲ್ಲಿ ಕಾಲ್ಭಾಗ, ಒಂದ್ ಲಕ್ಷ ಇದೆ ಅಂದ್ರೆ ಇಪ್ಪತ್ತೈದು ಸಾವಿರ. ಸೊ ಈ ರೀತಿ ನಮ್ಮ ಅಕ್ಯುಮುಲೇಷನ್ ಜೊತೆಗೆ ಮತ್ತೆ ಇನ್ನು ಕೆಳಗಡೆ ಹೋದ್ರೆ ಮತ್ತೆ ಇನ್ನೊಂದು ಇಪ್ಪತ್ತೈದು ಸಾವಿರ, ಈ ರೀತಿಯಲ್ಲೇ ನಾವು ಸ್ಟ್ರಾಟಜಿಯನ್ನ ಬಳಸಬೇಕು. ಬೀಳ್ತಿದ್ದಾಗ್ಲೂ ಕೂಡ ರ್ಯಾಲಿ ಹೋಗ್ತಿದ್ದಾಗ್ಲೂ ಕೂಡ ಎರಡೂ ಸೈಡ್ ಇದೇ ರೀತಿ ಸ್ಟ್ರಾಟಜಿ ಮಾಡ್ಬೇಕು. ಬಟ್ ತುಂಬಾ ಜನ ರಿಟೇಲ್ ಇನ್ವೆಸ್ಟರ್ಸ್ ಹಾಗೂ ಹೊಸಬ್ರು ಕೆಳಗಡೆ ಇದ್ದಾಗ ಕಡಿಮೆ ಬೈ ಮಾಡ್ತಾರೆ, ಮೇಲೆ ಹೋದಾಗ ಜಾಸ್ತಿ ಬೈ ಮಾಡ್ತಾರೆ. ಸೊ ಆಕ್ಚುಲಿ ಮೇಲೆ ಹೋದಾಗ ಕಡಿಮೆ ಬೈ ಮಾಡಬೇಕು, ಕೆಳಗಡೆ ಇದ್ದಾಗ ಜಾಸ್ತಿ ಬೈ ಮಾಡಬೇಕು. ಬಟ್ ಕೆಳಗಡೆ ಹೋಗ್ತಾ ಇರೋದು ಎಲ್ಲಿವರೆಗೂ ಹೋಗುತ್ತೆ ಅಂತ ಗ್ಯಾರಂಟಿ ಇಲ್ದಾಗ ಹಾಗೆ ನಮ್ಮ ಸ್ಟ್ರಾಟಜಿ ಕಾಲ್ಭಾಗ ನಮ್ಮ ಕ್ಯಾಪಿಟಲ್ ಅಲ್ಲಿ ಹಾಕ್ಬೇಕು. ಸೊ ಆ ರೀತಿ ಸ್ಟ್ರಾಟಜಿಯನ್ನ ಮಾಡಿದ್ರೆ ಮಾತ್ರ ನಾವು ಒಳ್ಳೆ ರಿಟರ್ನ್ಸ್ ಅನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗೋದು ಯಾವುದೇ ಸ್ಟಾಕ್ ಅಲ್ಲಿ ಆಗ್ಲಿ. ಯಾಕಂದ್ರೆ ನೂರೈವತ್ತೈದು ರೂಪಾಯಲ್ಲಿ ಇದೆ, ನಾಳೆ ನೂರೈವತ್ತಕ್ಕೂ ಬರ್ಬೋದು ಅಥವಾ ನೂರ ಅರವತ್ತಕ್ಕೂ ಹೋಗ್ಬೋದು. ಸೊ ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಏನಿದೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಯಾಕೆ ನಾವು ಇರೋದ್ರಲ್ಲಿ ಕಾಲ್ ಭಾಗ ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ನೂರೈವತ್ತಕ್ಕೂ ಹೋಗಿದ್ದು ನೂರ ನಲ್ವತ್ತಕ್ಕೂ ಹೋಗ್ಬೋದು. ಇನ್ ಕೇಸ್ ನೂರ ನಲ್ವತ್ತಕ್ಕೆ ಹೋದ್ರೆ ಅಲ್ಲಿ ಇನ್ನೂ ಡಿಸ್ಕೌಂಟ್ ಅಲ್ಲಿ ಬೈ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ ನಮ್ಮ ಹತ್ರ ದುಡ್ಡಿದ್ರೆ. ಎಲ್ಲ ಇರೋದನ್ನ ನೂರೈವತ್ತರಲ್ಲೇ ಹಾಕಿ ಕುತ್ಕೊಂಡ್ರೆ ನೂರ ನಲ್ವತ್ತರಲ್ಲಿ ಬೈ ಮಾಡುವಂತ ಅವಕಾಶ ಸಿಗೋದಿಲ್ಲ. ಸೊ ಹೀಗೆ ನಾವು ಯೋಚನೆ ಮಾಡಬೇಕು. ಹಾಗೆ ಇನ್ ಕೇಸ್ ನೂರ ಅರವತ್ತಕ್ಕೆ ಹೋಯ್ತು ಅಂತಂದ್ರೆ ಇರೋ ಕ್ವಾಂಟಿಟಿ ಹೋಲ್ಡ್ ಮಾಡಿ ವೈಟ್ ಮಾಡಬೇಕು ಅಷ್ಟೇ. ಇಲ್ಲ ನಾನು ಅಲ್ಲೇ ಬೈ ಮಾಡ್ತೀನಿ ವೈಟ್ ಮಾಡ್ತೀನಿ ಅಂದ್ರು ಅವಾಗ್ಲೂ ಕೂಡ ಬೈ ಮಾಡ್ಬೋದು, ವೈಟ್ ಮಾಡ್ಬೋದು. ಸೊ ಅಷ್ಟನ್ನೇ ನಾವು ಮಾಡಬೇಕಾಗಿರೋದು. ಅದನ್ನ ಬಿಟ್ಟು ಮೂರನೇ ದಾರಿ ಖಂಡಿತ ಇಲ್ಲ ಮಾರ್ಕೆಟ್ ಅಲ್ಲಿ. ಸೊ ಮೂರನೇ ದಾರಿ ಅಂತಂದ್ರೆ ಪ್ರಾಫಿಟ್ ಬುಕ್ ಮಾಡಿ ಎಕ್ಸಿಟ್ ಆಗಿ ಸುಮ್ಮನೆ ಆಗ್ಬೇಕಾಗತ್ತೆ ಅಷ್ಟೇ. So I R E D A ಒಳ್ಳೆ ಸ್ಟಾಕ್ ನೂರ ಐವತ್ತೈದರಲ್ಲಿ ಇದೆ. ಇನ್ ಕೇಸ್ ನೂರು ರೂಪಾಯಿಗೆ ಬಂದ್ರು ಕೂಡ ಹೋಲ್ಡ್ ಮಾಡುವಂತ ಧೈರ್ಯ ಇರಬೇಕು, ಅಂತವ್ರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬಹುದು. ಇಲ್ಲ ಆ ಧೈರ್ಯ ಇಲ್ಲ ಅನ್ನೋರು ಎಕ್ಸಿಟ್ ಕೂಡ ಆಗ್ಬೋದು. ಯಾಕೆಂತಂದ್ರೆ ಬಿಸ್ನೆಸ್ ವೈಸ್ ನಮಗೆ ಸಪೋರ್ಟ್ ಇದೆ. ಇಲ್ಲಿ ಯಾವುದೋ ಲಾಸ್ ಮೇಕಿಂಗ್ ಕಂಪನಿ ಅಲ್ಲ ನಾವು ಇನ್ವೆಸ್ಟ್ ಮಾಡ್ತಿರೋದು. ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಲಾಸ್ಟ್ ಫೋರ್ ಇಯರ್ಸ್ ಅಲ್ಲಿ ನೋಡಬಹುದು ಕಂಪನಿ ಯಾವ ರೀತಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡಿದೆ ಅಂತ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ನೋಡೋದು ನೋಡಬಹುದು ಇನ್ನೂರೈವತ್ತು ಕೋಟಿಯಿಂದ ಎಂಟುನೂರ ಅರವತ್ತೈದು ಕೋಟಿಗೆ ಬಂದಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು. ಸಿ ಎ ಜಿ ಆರ್ ಇನ್ನು ಇನ್ ನಂಬರ್ಸ್ ತೋರಿಸ್ತಾ ಇಲ್ಲ, ಕಾರಣ ಇತ್ತೀಚೆಗೆ ಲಿಸ್ಟ್ ಆಗಿರೋದ್ರಿಂದ. ಪ್ರಾಫಿಟ್ ಗ್ರೋತ್ ಹಾಗೂ ಸೇಲ್ಸ್ ಗ್ರೋತ್ ನೋಡಬಹುದು, ಎರಡು ಕೂಡ ಚೆನ್ನಾಗಿದೆ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಅಂದ್ರೆ ಗವರ್ನಮೆಂಟ್ ಆಫ್ ಇಂಡಿಯಾ ಎಪ್ಪತ್ತೈದು ಪರ್ಸೆಂಟ್ ಇದೆ, F I S around two percent ಇದ್ದಾರೆ, ಡಿ I S four percent ಇದ್ದಾರೆ, ಪಬ್ಲಿಕ್ ಏಯ್ಟೀನ್ ಪರ್ಸೆಂಟ್ ಇದ್ದಾರೆ. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಇದ್ರಲ್ಲಿ. ಸೊ ನನ್ನ ಪ್ರಕಾರ ಖಂಡಿತ ಆರಾಮಾಗಿ ಹೋಲ್ಡ್ ಮಾಡುವಂತ ಸ್ಟಾಕ್, ಭಯಪಟ್ಟು ಎಕ್ಸಿಟ್ ಆಗುವಂತ ಸ್ಟಾಕ್ ಅಲ್ಲ I R E D. But ಎಲ್ಲಿವರೆಗೂ ಕೆಳಗಡೆ ಹೋಗುತ್ತೆ ಅದಂತೂ ಗೊತ್ತಿಲ್ಲ. ಹೋದ್ರೆ ಅಕ್ಯುಮುಲೇಷನ್ ಲೆವೆಲ್ ಈಗಾಗಲೇ ನಿಯರ್ಲಿ ತರ್ಟಿ ಪರ್ಸೆಂಟ್ ಕರೆಕ್ಷನ್ ಅಲ್ಲಿ ಇದೆ ಸ್ಟಾಕ್. ಇದು ಕೂಡ ಒಳ್ಳೆ ಅಕ್ಯುಮುಲೇಷನ್ ಲೆವೆಲ್. ಹಾಗಂತ ನಾಳೆ ಮಾರ್ಕೆಟ್ ಓಪನ್ ಆಗ್ತಿದಂಗೆ ಬೈ ಮಾಡಿ ಅಂತಲ್ಲ, ನೀವು ಕಂಪನಿಯನ್ನ ಸ್ಟಡಿ ಮಾಡಿ, ನಿಮಗೆ ಕಂಪನಿಯ ಬಿಸ್ನೆಸ್ ಇಷ್ಟ ಆಯ್ತು, ಈ ಕಂಪನಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಬೋದು ಅಂತ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ನಾನು ಇನ್ನೂ ಈ ಸ್ಟಾಕ್ ನೂರ ಐವತ್ತೈದರಲ್ಲಿರೋದು ನೂರ ಮೂವತ್ತಕ್ಕೆ ಹೋದ್ರೂ ಇದೇ ಹೇಳ್ತೀನಿ, ನೂರಕ್ಕೆ ಹೋದ್ರೂ ಇದೇ ಹೇಳ್ತೀನಿ. ಹಾಗೆ ಇನ್ ಕೇಸ್ ಇನ್ನೂರಕ್ಕೆ ಹೋದ್ರು ಸೇಮ್ ಡೈಲಾಗೆ ಬರೋದು. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರಿ ಅಂತಂದ್ರೆ ಖಂಡಿತ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಳಿ. ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡಿರೋರು ದೂರನೇ ಇರಿ, ಯಾಕಂದ್ರೆ ನಾಳೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ಸೊ ನಿಮ್ಮ ರಿಸ್ಕ್ ಅಪಟೈಟ್ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ಹಿಂದಿನ ವಿಡಿಯೋ ನೋಡಕ್ಕೆ ಕಮ್ಯುನಿಟಿ ಟ್ಯಾಬ್ ಅಲ್ಲಿ ಹೋಗಿ ಲಿಂಕ್ ಅನ್ನ ನೋಡಿ ಸಿಗುತ್ತೆ, ಇದನ್ನು ಕೂಡ ನೋಡಬಹುದು. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.